ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಪದವಿ ಇದು ಮೂರು ವರ್ಷನ ಅಥವಾ ನಾಲ್ಕು ವರ್ಷನ ಅಂತ ಗೊಂದಲದಲ್ಲಿದ್ದಂಥವ್ರಿಗೆ ಈಗ ಸರ್ಕಾರ ಒಂದು ಕ್ಲಿಯರ್ ಕಟ್ ಮಾಹಿತಿಯನ್ನು ನೀಡಿದೆ ಸ್ನೇಹಿತರೆ. ಅದು ಮೂರು ವರ್ಷಕ್ಕೆ ಈಗ ಅಂತಿಮವಾಗಿ ಆದೇಶವನ್ನು ಹೊರಡಿಸಿದೆ. ಸೊ ಇದ್ರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಬೇಕಾದ್ರೆ ಇಷ್ಟೇ, ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ ಇನ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೋದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನೋಡೋಣ ಏನಿದೆ ಮಾಹಿತಿ ಅಂತ. ಥೋರಟ್ ವರದಿಗೆ ರಾಜ್ಯ ಸರ್ಕಾರದ ಹಸಿರು ನಿಶಾನೆ. ಇನ್ನು ಮೂರು ವರ್ಷದ ಪದವಿ, ಮೂರೇ ವರ್ಷದ ಪದವಿ ಅಂತ ಕೊಟ್ಟಿದ್ದಾರೆ ನೋಡಿ. ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ವಯ ಜಾರಿಯಲ್ಲಿರುವ ನಾಲ್ಕು ವರ್ಷಗಳ ಪದವಿಯನ್ನು ರಾಜ್ಯ ಸರ್ಕಾರ ಮೂರು ವರ್ಷಗಳಿಗೆ ಇಳಿಸಿ ಈಗ ಆದೇಶವನ್ನು ಹೊರಡಿಸಿದೆ. ಶಿಕ್ಷಣ ತಜ್ಞ ಪ್ರೊಫೆಸರ್ ಸುಖದೇವ್ ಥೋರಟ್ ನೇತೃತ್ವದ ಆಯೋಗವು ಸಲ್ಲಿಸಿರುವ ರಾಜ್ಯ ಶಿಕ್ಷಣ ನೀತಿಯ ಮಧ್ಯಂತರ ವರದಿ ಶಿಫಾರಸಿನಂತೆ ಉನ್ನತ ಶಿಕ್ಷಣ ಇಲಾಖೆ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ವರದಿಯಲ್ಲಿನ ಶಿಫಾರಸುಗಳನ್ನು ಅನುಷ್ಠಾನ ಮಾಡಲು ಇಲಾಖೆ ಆದೇಶಿಸಿದ್ದು, ಉನ್ನತ ಶಿಕ್ಷಣದ ಕಾರ್ಯಕ್ರಮಗಳಲ್ಲಿ ಮತ್ತು ಎಲ್ಲ ಸಾರ್ವಜನಿಕ ವಿಶ್ವವಿದ್ಯಾಲಯಗಳು ಹಾಗೂ ಸಂಯೋಜಿತ ಕಾಲೇಜುಗಳ ಪಠ್ಯಕ್ರಮದಲ್ಲಿ ಬದಲಾವಣೆ ಮಾಡಿಕೊಳ್ಳಲು ನಿರ್ದೇಶನವನ್ನು ನೀಡಿದೆ. ನೋಡಿ, ಪ್ರವೇಶಾತಿ ಇಂದಿನಿಂದಲೇ ಪ್ರಾರಂಭವನ್ನ ಮಾಡಿರ್ತಕ್ಕಂಥದ್ದು ಇಲ್ಲಿ ನೀವು ಗಮನಿಸಬಹುದು. ವಿಶ್ವವಿದ್ಯಾಲಯಗಳಿಗೆ ಸಂಯೋಜನಾ ಸ ಪ್ರಕ್ರಿಯೆ ಮತ್ತು ಪ್ರವೇಶಾತಿ ಕೂಡಲೇ ಆರಂಭಗೊಳ್ಳಲಿವೆ. ಈಗಾಗಲೇ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಮಾಹಿತಿ ನೀಡಲಾಗಿದ್ದು, ಕಾಲೇಜುಗಳಿಗೆ ಸ್ಪಷ್ಟೀಕರಣ ಬೇಕಾದಲ್ಲಿ ಸಂಯೋಜಿತ ವಿವಿಗಳನ್ನು ಸಂಪರ್ಕಿಸಬಹುದು. ಚುನಾವಣಾ ಆಯೋಗ ಏಪ್ರಿಲ್ ಎರಡರಂದು ನೀಡಿರುವ ಸಹಮತದ ಮೇರೆಗೆ ಈ ಶಿಫಾರಸುಗಳನ್ನು ಅನುಷ್ಠಾನ ಮಾಡಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಸಂಯೋಜನಾ ಪ್ರಕ್ರಿಯೆಯು ಸಂಬಂಧಪಟ್ಟ ವಿಶ್ವವಿದ್ಯಾಲಯಗಳ ಸಂಯೋಜಿತ ಕಾಲೇಜುಗಳಿಗೆ ಮೇ ಒಂಬತ್ತರಿಂದಲೇ U U C M S ತಂತ್ರಾಂಶದ ಮೂಲಕ ಆರಂಭಗೊಳ್ಳಲಿದೆ. ರೀಸನ್ಸ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಇಲ್ಲಿ. ನಾಲ್ಕು ವರ್ಷಗಳ ಮಾಡಿದ್ದಲ್ಲಿ ಬಡ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ, ಸಾಮಾಜಿಕವಾಗಿ ಹಿಂದುಳಿದಿರುವ ಮತ್ತು ಮಹಿಳಾ ಹಾಗೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸ್ನಾತಕ ಕೋರ್ಸ್ಗಳಿಗೆ ಲಭ್ಯತೆ ಕಡಿಮೆ ಸಿಗುತ್ತೆ. ಸೊ ಅಂದರೆ ಮೂರು ವರ್ಷಗಳಿಗೆ ಏನಕ್ಕೆ ಇಳಿಸಿದ್ದಾರೆ, ನಾಲ್ಕು ವರ್ಷಗಳನ್ನು ಈ ನಾಲ್ಕು ವರ್ಷದ ಪದವಿಯನ್ನು ಯಾಕೆ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದಕ್ಕೆ ಕಾರಣಗಳು ನೋಡಿ. ಮತ್ತು ಕಾಲೇಜುಗಳಲ್ಲಿ ನಾಲ್ಕು ವರ್ಷಗಳ ಪದವಿ ಕಾರ್ಯಕ್ರಮ ಪ್ರಾರಂಭಿಸಲು ಭೌತಿಕ ಸಂಪನ್ಮೂಲಗಳ ಮತ್ತು ಸಿಬ್ಬಂದಿ ಕೊರತೆ ಮತ್ತು ಇತರೆ ಸೌಲಭ್ಯಗಳ ಅಲಭ್ಯತೆ. ವಿದೇಶಗಳಲ್ಲಿ ಸ್ನಾತಕೋತ್ತರ ಪದವಿ ಕೋರ್ಸ್ಗಳಿಗೆ ಪದವಿ ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆಯಲು ಪಡೆಯುವ ಪ್ರಕ್ರಿಯೆ ಸುಗಮ ಆಗಲಿದೆ. ಇದು ಮೂರು ವರ್ಷದ ಪದವಿ ಕೋರ್ಸ್ಗಳಿಂದ. ಬದಲಾವಣೆಗಳು ಏನೇನು ಮಾಡಿದ್ದಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪದವಿ ತರಗತಿಯ ಅವಧಿ ಮೂರು ವರ್ಷಗಳಾಗಿದ್ದು ನಾಲ್ಕು ವರ್ಷದ ಪದವಿ ಆರಂಭಿಸುವ ಆಯ್ಕೆ ಇರುವುದಿಲ್ಲ. ಮೂರು ವರ್ಷದ ಪದವಿ ಪಠ್ಯಕ್ರಮಕ್ಕೆ ಮೂರು ಸ್ವರೂಪ ಚೌಕಟ್ಟು ನೀಡಿದೆ. ಅನುಕೂಲವಾದದ್ದನ್ನು ಆಯ್ಕೆಗೆ ಅವಕಾಶ.
ಆರು ಸೆಮಿಸ್ಟರ್ಗಳಲ್ಲಿ ಮೂರು ಮುಖ್ಯ ವಿಷಯಗಳೊಂದಿಗೆ ಸಾಮಾನ್ಯ ಪದವಿ ನೀಡಿಕೆ. ನಾಲ್ಕನೇ ಸೆಮಿಸ್ಟರ್ವರೆಗೆ ಮೂರು ಮುಖ್ಯ ವಿಷಯ ಮತ್ತು ಐದು ಹಾಗೂ ಆರನೇ ಸೆಮಿಸ್ಟರ್ನಲ್ಲಿ ಒಂದು ವಿಷಯದಲ್ಲಿ ವಿಶೇಷಜ್ಞತೆ. ಒಂದನೇ ಸೆಮಿಸ್ಟರ್ನಿಂದ ಮೈನರ್ ವಿಷಯಗಳ ಜೊತೆಗೆ ಒಂದು ವಿಷಯದಲ್ಲಿ ವಿಶೇಷಜ್ಞತೆ ಮಾಡಿಕೊಳ್ಳಬಹುದು. ಸೊ ಇಷ್ಟು ಬದಲಾವಣೆಗಳನ್ನು ಮಾಡಿ ಈಗ ಮೂರು ವರ್ಷದ ಪದವಿಯನ್ನೇ ಫೈನಲ್ ಮಾಡಿ ಈಗ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಇದು ವಿದ್ಯಾರ್ಥಿಗಳಿಗೆ ಒಂದು ಸಂತೋಷದ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಈ ಹೊತ್ತಿನ ಮಾಹಿತಿ. ಮತ್ತೆ ಮುಂದಿನ ವಿಡಿಯೋಲಿ ನನ್ನ ಭೇಟಿ ಮಾಡ್ತೇನೆ ಸ್ನೇಹಿತರೆ. ನಮಸ್ಕಾರ.